ಕೊಟ್ಟಿದ್ದಾರೆ. ಅದಕ್ಕೆ ಯಾರ್ಯಾರಿಗೆ ಖಾತೆಗಳಿಲ್ಲ ಅವರು ನಿಮ್ಮ ನಿಮ್ಮ ಹೆಸರಿಗೆ ಖಾತೆ ಮಾಡ್ಕೊಂಡು ಅವಕಾಶ ಮಾಡ್ಕೊಡಿ ಅಂದ್ಬಿಟ್ಟು ಅದನ್ನು ಕೂಡ ಇವತ್ತು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ.
ಈಗ ಆನೆಗಳ ಕಾಟದ ಬಗ್ಗೆ ಸಾಕಷ್ಟು ಈ ಭಾಗದಲ್ಲಿ ಇದೆ ಸರ್, ಅದ್ರ ಬಗ್ಗೆ
ಈಗ ಮಾತಾಡಿದ್ದೇನಲ್ಲ DFO ನೋಡಿ, ಕೆಲವು ನಮ್ಮ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಎಲ್ಲಾನು ನಮ್ಮ ಇದಕ್ಕೆ ಬರ್ತದೆ, ನಮ್ಮ ಆನೇಕಲ್ಗೆ ಬರ್ತದೆ. ಸೊ ಅಲ್ಲಿ DFO Kajal madam ಇದ್ರು, ಚೆನ್ನಾಗಿ ಕೆಲಸ ಮಾಡ್ತಾರೆ, ಯಂಗ್ಸ್ಟರ್ ಅವರು, UP ಕಡೆಯವರು. ಹೇಳಿದ್ದೀನಿ ಟಾಸ್ಕ್ ಫೋರ್ಸ್ ಅವ್ರಿಗೆಲ್ಲ ಎರಡು ಟೀಮ್ ಇದೆ ಅವ್ರ ಹತ್ರ, ಡ್ರೈವ್ ಮಾಡಿ ಅವ್ರಿಗೆಲ್ಲೂ ಕೂಡ ಹೊರಗಡೆ ಆನೆಗಳನ್ನು ಈಗ ನಮ್ಮ ಬಾರ್ಡರ್ ಹೊರಗಡೆ ಕಳ್ಸೋಕ್ಕೆ ಪ್ರಯತ್ನ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡಿದ್ದೆ.
ಬ್ಯಾರಿಕೇಡ್ ಏನಾದರೂ ಇದು ಮಾಡಲಿಕ್ಕೆ.
ಬ್ಯಾರಿಕೇಡ್ಗೆ 48 68 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ನಾನು ಮತ್ತು ನಮ್ಮ DK Suresh ಸಾಹೇಬರು ವಿಶೇಷವಾಗಿ ಇದಕ್ಕೆ ಆದ್ಯತೆಯನ್ನು ಕೊಟ್ಟು ನಾವು ಹೋಗಿದ್ವಿ. ಮಾನ್ಯ ಮಂತ್ರಿಗಳು, ಅರಣ್ಯ ಮಂತ್ರಿಗಳು ಈಶ್ವರ್ ಖಂಡ್ರೆ ಸಾಹೇಬರು ಸುಮಾರು 68 ಕೋಟಿ ರೂಪಾಯಿ ಈಗಾಗಲೇ ಬ್ಯಾರಿಕೇಡನ್ನು 4 ಜಾಗದಲ್ಲಿ ನಾನೇ ಪೂಜೆ ಮಾಡಿದ್ದೀನಿ, ಕೆಲಸ ಚಾಲನೆ ಮಾಡಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ.
ಮುಖ್ಯಮಂತ್ರಿ ಆಗ್ತಾರೆ ಶಿವಕುಮಾರ್, ಮುಖ್ಯಮಂತ್ರಿ.
ಮುಖ್ಯಮಂತ್ರಿ ಆಗ್ತಾರೆ, ಅದ್ರಲ್ಲಿ ಏನಿದೆ?
ಯಾಕಂದ್ರೆ ಸಿದ್ದರಾಮಯ್ಯನವ್ರೀಗ 5 ವರ್ಷ ನಿಮಗೆ
ಮುಖ್ಯಮಂತ್ರಿ
ಅವರೇ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ.
ಕೊಟ್ರೆ ಅಂತಂದ್ರೆ ಆಗ್ತೀನಿ ಅಂತ ಹೇಳ್ತಾ ಇದಾರಲ್ಲ.
ಅದಕ್ಕೆ ತೀರ್ಮಾನ ಹೈಕಮಾಂಡ್ ತಗೊಳ್ತಾರೆ, ಇದೇನು ಹೊಸ್ತೇನಲ್ಲ ಇದು. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಕೇಂದ್ರದಿಂದ ನಮ್ಮ ಹೈಕಮಾಂಡ್, ನಾವೆಲ್ಲನೂ ಕೂಡ ಹೈಕಮಾಂಡ್ಗೆ ನಾವು ಭದ್ರವಾಗಿರುವಂಥ ಜನ. ಕಾಂಗ್ರೆಸ್ಸಲ್ಲಿ ಸಿದ್ಧತೆ ಬದ್ಧತೆ ಅನ್ನೋದನ್ನು ಇದೆ, ನಾವೆಲ್ಲ ಶಿಸ್ತನ್ನ ಕೆಲಸ ಮಾಡುವಂಥ ಜನ. ಸೊ ಇದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಸಾಹೇಬರು, ಪ್ರಿಯಾಂಕ್ ಅವರು, 4 ಜನ ತೀರ್ಮಾನ ತಗೊಂತಾರೆ.
ಅದೇ ಡೆಲ್ಲಿಗೆ ಹೋಗಿ ರಾಹುಲ್ ಗಾಂಧಿ ಭೇಟಿ ಆಗಿದೆ, ಹಂಗೆ ಬಂತು.
ಅಲ್ಲ, ಡೆಲ್ಲಿಗೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಬಿಹಾರ ಚುನಾವಣೆ ಇದೆ, ನಮ್ಮ ರಾಜ್ಯದ ಅಭಿವೃದ್ಧಿ ಕೆಲಸಗಳಿದೆ, ಒಬ್ಬರು ಅಧ್ಯಕ್ಷರ ಕೆಲಸ ಮಾಡ್ತಾ ಇದ್ದಾರೆ, ಒಬ್ರು ನಗರಾಭಿವೃದ್ಧಿ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಾಕಷ್ಟು ವಿಚಾರದಲ್ಲಿ ಚರ್ಚೆ ಮಾಡಲಿಕ್ಕೆ ಆವಾಗ ಆವಾಗ ಡೆಲ್ಲಿಗೆ ಹೋಗ್ತಾರೆ. ಡೆಲ್ಲಿಗೆ ಹೋದ್ರೆ ವಿಶೇಷತೆ ಏನಿದೆ ಅದರಲ್ಲಿ?
ಸರ್, ಕಾಂಗ್ರೆಸ್ನವರು ಈ ಅವಧಿಗೆ ಮಾಡ್ತಾರ ಸರ್ ಸಿಎಂನ?
ಒಬ್ಬ ಮುಖ್ಯಮಂತ್ರಿ ಆಗಿದ್ದಾರೆ, ಹೋಗ್ತಾರೆ.
ಸಾಹೇಬ್ರೆ, ಕಾಂಗ್ರೆಸ್ನವರು ಈ ಅವಧಿಲೇ ಮಾಡ್ತೀರಾ ಅಂತ.
ಅಲ್ಲಿ ಹೇಳದ್ನಲ್ಲ, ಮಾಡ್ತಾರೆ ಅಂತ ಹೇಳ್ತಾ ಇದ್ದೀವಲ್ಲ ನಿಮ್ಗೆ, ಮಾಡ್ತಾರೆ. ಯಾಕೆ?
ಕರಿಕಲ್ ದುಡ್ಡು ರಸ್ತೆ ಮಾಡಕ್ ಬಿಡಲ್ಲ ಅಂತ ಏನ್ ಸ್ಟಡಿ ಮಾಡ್ತಾವ್ರೆ?
ಗಣೇಶ್ ಪೂರ್ತಿ ಎಲ್ಲ ಗಣೇಶ ಯಾರು?
ನಾನು
ಏನೋ ಅಡ್ಗಟ್ಬಿಟ್ಟಿದೆ,
ಇಲ್ಲ ಇಲ್ಲ, ಏನು ಅಡ್ಗಟ್ಟಿಲ್ಲ, ನಕಾಸಿ ದಾರಿ ಅದೇ ಕಡೆ, ನಕಾಸಿ ದಾರಿ ಹಾಕವ್ರೆ, ಎಂಟಡಿ ಮಾಡವ್ರೆ.
ಜಲ್ಲಿ ಗಿಲ್ಲಿ ಎಲ್ಲ ಹಾಕ್ಬಿಟ್ಟು ಏನೋ ಬಿಟ್ಟಿದ್ದಾರೆ ಅಂತ ಅಡ್ಕಟ್ಬಿಟ್ಟಿದ್ದಾರೆ.
ಗೋಮಾಳ ಜಮೀನ್ ಪಿ ನಂಬರ್ ಅದು.
ದರಖಾಸ್ತು ದಾರಿ ಇದೆ, ಜೋರ ಮಾಡಿ.
ಜಾಸ್ತಿ ಮಾಡ್ಕೊ.